ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀಮತಿ ಲಾವಣ್ಯ ಪ್ರಭಾ ಅವರ ಕವಿತೆಯೊಂದನ್ನು ಓದ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಭೂಮಿ ಇವಳು. ಭೂಮಿ ಇವಳು ಆಕಾಶದ ಪ್ರೀತಿಯ ಮಳೆಯಲ್ಲಿ ತೊಯ್ದು ನಾಚಿದವಳು, ಸೂರ್ಯನ ಬಿರುಬಿಸಿಲಿಗಿಷ್ಟೂ ಬೇಸರಿಸದೆ ಬೆಳಗಿದವಳು, ಚಂದಿರನ ಸಂಗದಲ್ಲಿ ಉನ್ಮತ್ತಳಂತೆ ಮೋಹಿಸಿದವಳು. ಭೂಮಿ ಇವಳು ತುಂಬು ಗರ್ಭದಿಂದುದಿಸಿದ ಹಸಿರು ಚಿಗುರುಗಳ ಅಪ್ಪಿ ಹಿಡಿದವಳು, ತನ್ನೊಡಲ ನೋವು ನಲಿವಿನಲೆಯ ಹೊಯ್ದಾಟಕ್ಕೆ ಸಾಗರವಾದವಳು. ಇವಳೆದೆಯ ಅಗೆದು ಬೋಳು ಬಯಲಾಗಿಸಿದವರನ್ನೆಲ್ಲ ಮತ್ತೆ ಮತ್ತೆ ಕ್ಷಮಿಸಿ ತಬ್ಬಿದವಳು. ಭೂಮಿ ಇವಳು ಒಡಲುರಿಗೆ ಒಳಗೆಲ್ಲೋ ಮಾಯಗಟ್ಟಿ ನಿಂತ ಕಣ್ಣ ಹನಿ ಹನಿಯೆಲ್ಲ ಹಿಂಗಿ ಮುರುಟಿ ತನ್ನೊಳಗೆ ತಾನೇ ಜ್ವಾಲಾಮುಖಿ ಇವಳು. ಮೇಲೆ ತಣ್ಣಗಿನ ಪ್ರೇಮನದಿ ಯಮುನೆಯಾದವಳು. ಭೂಮಿ ಇವಳು ಅಳುಮರೆಸಿ ಮಾಯದ ನಗೆನಕ್ಕ ಮಾಟದವಳು. ಭೂಮಿ ಇವಳು ಅಳುಮರೆಸಿ ಮಾಯದ ನಗೆನಕ್ಕ ಮಾಟದವಳು. ಭೂಮಿ ನನ್ನವಳು, ನಿಮ್ಮವಳು, ನಮ್ಮೆಲ್ಲರವಳು. ಭೂಮಿ ನನ್ನವಳು, ನಿಮ್ಮವಳು, ನಮ್ಮೆಲ್ಲರವಳು. ಧನ್ಯವಾದಗಳು.